ತಲೆಯಲ್ಲಿ ಒಂದೇ ಒಂದು ಬಿಳಿ ಕೂದಲು ಕಾಣ್ತು, ವೈಟ್ ಹೇರ್ಸ್ ಕಾಣ್ತು ಅಂದ ತಕ್ಷಣ ನಾವೇನು ಮಾಡ್ತೀವಿ, ಅದನ್ನು ತಕ್ಷಣದಲ್ಲೇ ಕಪ್ಪಾಗಿಸ್ಕೊಂಡು ಬಿಡಬೇಕು, ಎಲ್ಲೂ ಕೂಡ ಬಿಳಿ ಆಗಬಾರ್ದು. ಅದಕ್ಕೆ ನಾವೇನು ಮಾಡ್ತೀವಿ, ಕೆಮಿಕಲ್ ಬಣ್ಣವನ್ನು, ಡೈಗಳನ್ನು ಹಚ್ಚಲಿಕ್ಕೆ ಶುರು ಮಾಡ್ತೀವಿ. ಆದರೆ ಕೆಮಿಕಲ್ ಬಣ್ಣ ಹಚ್ಚಿದ ತಕ್ಷಣ ನಮ್ಮ ಕೂದಲು ಕಪ್ಪಾಗಿಬಿಡತ್ತೆ. ಆದರೆ ಆಮೇಲೆ ಸಾಕಷ್ಟು ಕೂದಲು ಬಿಳಿಯಾಗಲಿಕ್ಕೆ ಶುರುವಾಗುತ್ತೆ, ಕಂಪ್ಲೀಟಾಗಿ ತಲೆ ಫುಲ್ಲು ಬಿಳಿಯಾಗತ್ತೆ, ಬೆಳವಣಿಗೆ ತುಂಬಾ ಕಡಿಮೆ ಆಗುತ್ತೆ, ಉದುರುವಿಕೆ ಹೆಚ್ಚಾಗತ್ತೆ, ಜೊತೆಗೆ ಕೂದಲು ತುಂಬ ಒರಟಾಗತ್ತೆ, ರಫ್ ಆಗತ್ತೆ, ಬೆಳವಣಿಗೆ ಅನ್ನುವಂಥದ್ದೇ ನಿಂತು ಹೋಗುತ್ತೆ. ಇನ್ನು ಅಲ್ಲಲ್ಲಿ ಇಲ್ಲಲ್ಲಿ ಒಂದೊಂದು ವೈಟ್ ಹೇರ್ಸ್ ಇರೋವಂಥದ್ದು ಕಂಪ್ಲೀಟಾಗಿ ವೈಟ್ ಹೇರ್ಸು ಹೆಚ್ಚಾಗಲಿಕ್ಕೆ ಶುರುವಾಗುತ್ತೆ, ತಲೆ ಫುಲ್ಲು ಬಿಳಿ ಆಗಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ನಾವು ಅಲ್ಲಲ್ಲಿ ಒಂದೊಂದು ವೈಟ್ ಹೇರ್ಸ್ ಆಗಿದೆ ಅಥವಾ ಈಗ ಆಗಲಿಕ್ಕೆ ಶುರುವಾಗಿದೆ ಅಂದ ತಕ್ಷಣ ಕೆಮಿಕಲ್ ಬಣ್ಣವನ್ನು, ಡೈಗಳನ್ನು ಹಚ್ಚೋದ್ರ ಬದಲಾಗಿ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ಒಂದೊಳ್ಳೆ ನ್ಯಾಚುರಲ್ ಹೇರ್ ಕಲರು ಅಥವಾ ಹೇರ್ ಡೈಯನ್ನು ಅಥವಾ ಒಂದೊಳ್ಳೆ ಬಣ್ಣವನ್ನು ಮನೆಯಲ್ಲೇ ನಾವೇ ರೆಡಿ ಮಾಡ್ಕೊಳ್ಬೋದು. ಇದನ್ನು ಹಚ್ತಾ ಬರೋದ್ರಿಂದ ಕೂದಲು ತುಂಬ ಅಂದರೆ ತುಂಬಾ ಕಪ್ಪಾಗುತ್ತೆ, ಒಳ್ಳೆ ಬಣ್ಣಕ್ಕೆ ನಮ್ಮ ಕೂದಲು ಬರಲಿಕ್ಕೆ ಶುರುವಾಗುತ್ತೆ. ಎಲ್ಲೂ ಕೂಡ ಒಂದು ಕೂಡ ನಮಗೆ ಬಿಳಿ ಕೂದಲು ಅನ್ನುವಂಥದ್ದೇ ಕಾಣೋದಿಲ್ಲ, ಅಷ್ಟು ಚೆನ್ನಾಗಿ ಒಂದೊಳ್ಳೆ ಬಣ್ಣವನ್ನು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಅದ್ರ ಜೊತೆಗೇ ನಮ್ಮ ಕೂದಲಿನ ಬೆಳವಣಿಗೆಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಈ ರೀತಿ ಮನೆಮದ್ದುಗಳು ಬೆಳವಣಿಗೆ ತುಂಬಾ ದುಪ್ಪಟ್ಟು ವೇಗವಾಗಿ ಹೆಚ್ಚಾಗತ್ತೆ. ಜೊತೆಗೆ ಉದ್ರೋದನ್ನು ಕೂಡ ನಾವು ಆದಷ್ಟು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ರೆಮಿಡಿ ಹೆಲ್ಪ್ ಆಗುತ್ತೆ. ಈ ರೀತಿ ವಿಡಿಯೋಗಳಿಗಾಗಿ ನೀವೇನಾದರೂ ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಇನ್ನು ಈ ಒಂದು ನ್ಯಾಚುರಲ್ ಕಲರ್ ಅಥವಾ ಬಣ್ಣವನ್ನು ಮಾಡ್ಕೊಳ್ಳೋದಕ್ಕೆ ಮೊದಲನಾಗಿ ನಾನಿಲ್ಲಿ ತೊಗೊಳ್ತಾ ಇರೋವಂಥದ್ದು ಒಂದು ಅರ್ಧದಷ್ಟು ಬೀಟ್ರೋಟನ್ನು ಈ ರೀತಿ ಮೇಲ್ಗಡೆ ಸಿಪ್ಪೆ ಭಾಗವನ್ನು ತೆಗೆದ್ಬಿಟ್ಟು ಸಣ್ಣದಾಗಿ ಹೆಚ್ಚಿ ತೊಗೊಂಡಿದ್ದೀನಿ. ಇನ್ನು ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ನಿಮಗೆ ರುಬ್ಲಿಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರನ್ನು ಹಾಕ್ಕೊಂಡು ತುಂಬ ನೈಸಾಗಿ ರುಬ್ಕೊಳ್ಬೇಕಾಗತ್ತೆ. ಈ ಒಂದು ಬೀಟ್ರೂಟನ್ನು ನಾವು ನಮ್ಮ ಕೂದಲಿಗೆ ಹಚ್ಚುತ್ತಾ ಬರೋದ್ರಿಂದ ಒಳ್ಳೆ ಬಣ್ಣ ಬರ್ತಾ ಹೋಗುತ್ತೆ. ಏನು ವೈಟ್ ಹೇರ್ಸ್ ಇರುತ್ತೆ ಆ ಒಂದು ವೈಟ್ ಹೇರ್ಸಿಗೆ ಒಂದು natural dye ರೀತಿ ಇದು ಕೆಲಸ ಮಾಡುತ್ತೆ. ಒಳ್ಳೆ ಒಂದು ಕಲರನ್ನು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ಕೂದಲು ತುಂಬ ಸಾಫ್ಟ್ ಆಗುತ್ತೆ, ಸೊಂಪಾಗಿ ಬೆಳಿಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಈ ಒಂದು ಮಿಶ್ರಣವನ್ನು ಒಂದು ಬೌಲಿಗೆ ನಾನಿಲ್ಲಿ ಹಾಕಿಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಒಂದು ಬೌಲ್ ಆಗುವಷ್ಟು ಒಂದು ಮೆಹಂದಿ ಪೌಡರನ್ನು ತೊಗೊಂಡಿದ್ದೀನಿ. ಇನ್ನು ರೆಗ್ಯುಲರ್ ಆಗಿ ನೀವು ಯಾವುದನ್ನು ಬಳಸ್ತೀರೋ ಅದನ್ನು ನೀವಿಲ್ಲಿ ಹಾಕ್ಕೊಳ್ಳಿ. ಇನ್ನು ನಿಮ್ಮ ಹೇರ್ ಲೆಂತನ್ನು ನೋಡಿಕೊಂಡು ನೀವಿಲ್ಲಿ ಈ ಒಂದು ಮೆಹಂದಿ ಮಿಶ್ರಣವನ್ನು ಕಲಿಸ್ಕೊಳ್ಬೇಕಾಗತ್ತೆ. ಕಡಿಮೆ ಬೇಕಾದರೆ ಕಡಿಮೆ ತೊಗೊಳ್ಳಿ, ಇಲ್ಲ ಜಾಸ್ತಿ ಬೇಕಿತ್ತು ಅಂದರೆ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಇದ್ರ ಜೊತೆಗೆ ನಾನಿಲ್ಲಿ 1.5 ಟೀ ಸ್ಪೂನ್ ಆಗುವಷ್ಟು ದಾಸವಾಳದ ಹೂ ಬರುತ್ತಲ್ಲ ಅದರ ಒಂದು ಪೌಡರನ್ನು ತೊಗೊಂಡಿದ್ದೀನಿ. ಇದು ಮಾರ್ಕೆಟಲ್ಲಿ ಆನ್ಲೈನಲ್ಲಿ ನಿಮಗೆ ಸಿಗುತ್ತೆ. ಇಲ್ಲ ಅಂದರೆ ಮನೆ ಹತ್ರನೇ ನಮಗೆ ಹೂಗಳು ಸಿಗುತ್ತೆ, ಎಲೆಗಳು ಸಿಗುತ್ತೆ ಅಂದರೆ ಅದನ್ನು ಕೂಡ ನೀವಿಲ್ಲಿ ಪೌಡರ್ ಮಾಡಿ ಹಾಕ್ಕೊಳ್ಬೋದು. ನಾನಿಲ್ಲಿ ಬರೀ ದಾಸವಾಳದ ಹೂವಿನ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಎಲೆಯ ಪೌಡರ್ ಇದೆ ಅಥವಾ ಎಲೆಯನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ವಿ ಅಂದರೆ ಅದನ್ನು ಸಹ ನೀವಿಲ್ಲಿ ಬಳಸ್ಕೊಳ್ಬೋದು.
ನೋಡಿ, ದಾಸವಾಳದ ಹೂವಿನ ಪೌಡರು, ಬೀಟ್ರೂಟ್ ಮಿಶ್ರಣ ಮತ್ತು ಮೆಹಂದಿ ನಾನೇನು ತೊಗೊಂಡಿದ್ದೆ ಅದಷ್ಟನ್ನು ಕಲಿಸ್ಕೊಂಡಿದ್ದೀನಿ. ಚೆನ್ನಾಗಿ ಈ ರೀತಿ ಗಂಟುಗಳು ಇರಬಾರ್ದು, ಆ ರೀತಿ ನೀಟಾಗಿ ಕಲಸಿಟ್ಕೊಳ್ಳಿ. ಜೊತೆಗೆ ಮೆಹಂದಿ ಪೌಡರನ್ನು ತೊಗೊಂಡಿದ್ದೀವಲ್ಲ, ಅದು natural dye ರೀತಿ ಕೆಲಸ ಮಾಡುತ್ತೆ, ಒಳ್ಳೆ ಬಣ್ಣವನ್ನು ನೀಡುತ್ತೆ. ಅದರಲ್ಲೂ ವೈಟ್ ಹೇರ್ಸ್ ಆಗ್ತಿದೆ ಅಂತಂದರೆ ಅದಕ್ಕೆ ಒಂದು ಒಳ್ಳೆಯ ಬಣ್ಣವನ್ನು ನೀಡುವಂಥ ಕೆಲಸ ಮಾಡುತ್ತೆ. ಕೂದಲನ್ನು ತುಂಬ ಸಾಫ್ಟ್ ಮಾಡಲಿಕ್ಕೂ ಹೆಲ್ಪ್ ಆಗ್ತಾ ಹೋಗುತ್ತೆ. ಜೊತೆಗೆ ಡ್ಯಾಮೇಜ್ ಆಗೋದ್ರಿಂದನೂ ಕೂಡ ತಡೆಗಟ್ಟಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಮೆಹಂದಿ ಪೌಡರ್ ಅಂತಲೇ ಹೇಳ್ಬೋದು. ಆನಂತರ ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಅಲೋವೆರಾ ಜೆಲ್ ಅಂದರೆ ಅಲೋವೆರಾ ಲೀವ್ಸ್ ಏನಿರುತ್ತೆ ಫ್ರೆಶ್ ಆಗಿರೋವಂಥದ್ದು, ಅದರ ಮುಳ್ಳಿನ ಭಾಗನೆಲ್ಲ ತೆಗೆದ್ಬಿಟ್ಟು ಒಂದು ಸತಿ ನೀಟಾಗಿ ತೊಳೆದು ಅದನ್ನು ಸಣ್ಣಗೆ ಈ ರೀತಿ ಕಟ್ ಮಾಡಿಬಿಟ್ಟು ಒಂದು ಮಿಕ್ಸಿ ಜಾರಲ್ಲಿ ಹಾಕಿದ್ದೀನಿ. ನೀರೇನು ಹಾಕಬಾರ್ದು, ಅದರಲ್ಲಿ ತುಂಬ ನೀರಿನ ಅಂಶ ಇರುತ್ತೆ. ಅದನ್ನು ಈ ರೀತಿ ಮಿಕ್ಸಿನಲ್ಲಿ ಹಾಕಿ ಒಂದು 3-4 ರೌಂಡು ನಾನು ಮಿಕ್ಸಿ ಮಾಡಿ ಅದರ ಜೆಲ್ಲನ್ನು ತೊಗೊಂಡಿದ್ದೀನಿ. ಅಥವಾ ನಿಮಗೆ ವೈಟ್ ಭಾಗ ಏನು ಮಧ್ಯದಲ್ಲಿರುತ್ತೆ ಅದನ್ನು ಮಾತ್ರ ತೆಗಿಲಿಕ್ಕೆ ಸಾಧ್ಯ ಅಂದರೆ ಅದನ್ನು ಅಷ್ಟೇ ನೀವು ತೆಗೆದ್ಬಿಟ್ಟು ಹಾಕ್ಕೊಳ್ಬೋದು. ಇಲ್ಲ ಅಂದರೆ ಸಿಪ್ಪೆ ಭಾಗ ಎಲ್ಲನೂ ಸೇರಿಸ್ಬಿಟ್ಟು ಕೂಡ ಈ ರೀತಿ ಮಿಕ್ಸಿ ಮಾಡಿಕೊಂಡು ನೀವು ಅಲೋವೆರಾ ಜೆಲ್ಲನ್ನು ಈ ಒಂದು ಮೆಹಂದಿ ಮಿಶ್ರಣ ಏನು ಕಲಸಿಟ್ಕೊಂಡಿದ್ವಿ ಅದರೊಟ್ಟಿಗೆ ನೀವು ಸೇರಿಸ್ಕೊಳ್ಬೋದು. ಇನ್ನು ನಾವಿಲ್ಲಿ ಅಲೋವೆರಾ ಹಾಕ್ಕೊಂಡಿದ್ವಿ, ಅದು ಕೂಡ ಅಷ್ಟೇ ತುಂಬ ಒಂದು ನಮ್ಮ ಕೂದಲಿನ ಬೆಳವಣಿಗೆಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಹೊಟ್ಟಾಗ್ತಾ ಇದ್ದರೆ ಹೊಟ್ಟನ್ನು ತಡೆಗಟ್ಟುತ್ತೆ, natural dye ರೀತಿ ಕೆಲಸ ಮಾಡುತ್ತೆ. ಅಂದರೆ ತುಂಬ ಒಂದು ವೈಟ್ ಹೇರ್ಸ್ ಆಗಿದೆ ಅಂದರೆ ಅಲೋವೆರಾ ಹಚ್ಚುತ್ತಾ ಬನ್ನಿ, ಕೂದಲು ಕಪ್ಪಾಗಲಿಕ್ಕೆ ಶುರುವಾಗುತ್ತೆ. ಕಪ್ಪಾಗೋದನ್ನು ತಡೆಗಟ್ಟಲಿಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಒರಟಾಗಿದೆ, ಡಲ್ ಆಗಿದೆ, ಡ್ಯಾಮೇಜ್ ಹೇರನ್ನು ಸರಿ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಉದುರ್ತಾ ಇರೋದನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಬೆಳವಣಿಗೆಯನ್ನು ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಯಾರಿಗೆ ತುಂಬ ಒಂದು ಕೂದಲು ಡಲ್ ಆಗಿದೆ, ರಫ್ ಆಗಿದೆ, ಒರಟಾಗಿದೆ ಅನಿಸ್ತಾ ಇರುತ್ತೋ ಅಲೋವೆರಾ ಹಚ್ಚುತ್ತಾ ಬನ್ನಿ, ತುಂಬ ಸಾಫ್ಟ್ ಆಗಲಿಕ್ಕೆ ಒಂದೊಳ್ಳೆ ಕಂಡೀಷ್ನರ್ ಆಗಿ ಕೂಡ ಕೆಲಸ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಅಲೋವೆರಾ. ಇನ್ನು ಇದ್ರ ಜೊತೆಗೆ ನಾನಿಲ್ಲಿ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆಹಣ್ಣಿನ ರಸ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ನಿಂಬೆಹಣ್ಣಿನ ರಸವನ್ನು ನಾವು ಮೆಹಂದಿಯೊಟ್ಟಿಗೆ ಮಿಕ್ಸ್ ಮಾಡಿದಾಗ ಅದು ನ್ಯಾಚುರಲ್ ಆಗಿ ಒಂದು ಡೈ ರೀತಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಮೆಹಂದಿ ಅನ್ನೋದ್ರ ಬಣ್ಣ ಹೆಚ್ಚಾಗಿ ಬಿಡಲಿಕ್ಕೆ ಈ ಒಂದು ನಿಂಬೆಹಣ್ಣು ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಒಂದು ಒಳ್ಳೆ ಕಲರ್ ಬರಲಿಕ್ಕೆ ಹೆಲ್ಪ್ ಮಾಡ್ತಾ ಹೋಗುತ್ತೆ. ಜೊತೆಗೆ ನಿಂಬೆಹಣ್ಣನ್ನು ಬಳಸ್ಕೊಳ್ಳೋದ್ರಿಂದ ಹೊಟ್ಟಿನ ಸಮಸ್ಯೆಯ ನಿವಾರಣೆಗೆ ಹೆಲ್ಪ್ ಆಗುತ್ತೆ. ನಮ್ಮ ಕೂದಲನ್ನು ತುಂಬಾ ಕ್ಲೀನ್ ಮಾಡಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಈ ರೀತಿ ಕಲಸಿಟ್ಕೊಂಡಿರುವಂಥ ಮಿಶ್ರಣವನ್ನು ನಾವು ಹತ್ತತ್ರ ಒಂದು 8ರಿಂದ 10 ಗಂಟೆಗಳ ಕಾಲನಾದರೂ ನೆನೆಸ್ಕೊಳ್ಬೇಕು. ಇದರಿಂದ ಮೆಹಂದಿಗೆ ಒಂದು ಒಳ್ಳೆ ಬಣ್ಣ ಬರುತ್ತೆ. ಇದು natural dye ರೀತಿ ಕೆಲಸ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಈ ರೀತಿ ನೆನೆಸಿಟ್ಕೊಳ್ಬೇಕಾಗತ್ತೆ. ನೋಡಿ, ನಾನು ಮಾರನೇ ದಿನ ಬೆಳಗ್ಗೆ ತೋರಿಸ್ತಾ ಇದ್ದೀನಿ. ಇದ್ರ ಬಣ್ಣ ತುಂಬಾ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ನೆಂದ್ಕೊಂಡಿದೆ. ಈ ಒಂದು ಮಿಶ್ರಣವನ್ನು ಕೂದಲಿಗೆ ಹಚ್ಚುತ್ತಾ ಬರೋದ್ರಿಂದ ಖಂಡಿತವಾಗ್ಲೂ ಎಷ್ಟೇ ವೈಟ್ ಹೇರ್ಸ್ ಇರಲಿ ಒಳ್ಳೆ ಬಣ್ಣ ಬರೋದಂತೂ ಗ್ಯಾರಂಟಿ ಪಕ್ಕ. ಇದನ್ನು ಮಾಡಿ ನೋಡಿ. ತುಂಬ ವೈಟ್ ಹೇರ್ಸ್ ಆಗಿದೆ ಅಥವಾ ಆಗಲಿಕ್ಕೆ ಶುರುವಾಗಿದೆ ಅಥವಾ ನಮ್ಮ ಕೂದಲು ತುಂಬ ಡ್ಯಾಮೇಜ್ ಇದೆ ಅಂತನ್ನೋರು ಕೂಡ ಈ ಒಂದು ಮೆಹಂದಿಯನ್ನು ಹಚ್ಚುತ್ತಾ ಬರೋದ್ರಿಂದ ಅದರಿಂದನೂ ಕೂಡ ಅಂದರೆ ಡ್ಯಾಮೇಜ್ ಆಗೋದನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಮುಖ್ಯವಾಗಿ ಒಂದೊಳ್ಳೆ ನ್ಯಾಚುರಲ್ ಹೇರ್ ಡೈ ರೀತಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಕೆಮಿಕಲ್ ಬಣ್ಣ ಬೇಡ ಕಣ್ರಿ, ಈ ಒಂದು ಬಣ್ಣವನ್ನು ಹಚ್ಚುತ್ತಾ ಬನ್ನಿ, ಕೂದಲಿಗೆ ನ್ಯಾಚುರಲ್ ಕಲರನ್ನು ನೀಡುತ್ತೆ. ಜೊತೆಗೆ ಬೆಳವಣಿಗೆಯನ್ನು ದುಪ್ಪಟ್ಟು ವೇಗವಾಗಿ ಆಗುವಂತೆ ಮಾಡಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಟ್ರೈ ಮಾಡಿ ನೋಡಿ. ಇನ್ನು ಈ ರೀತಿ ಹಚ್ಕೊಂಡು ನೀವು ಒಂದು 2ರಿಂದ 3 ಗಂಟೆನಾದರೂ ತಲೆನಲ್ಲಿ ಹಾಗೆ ಇಟ್ಕೊಂಡು ಆನಂತರ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ಶಾಂಪು ಏನು ಹಾಕಬಾರ್ದು, ಬರೀ ನೀರಲ್ಲಿ ಹೇರ್ ವಾಶ್ ಮಾಡ್ಕೊಳ್ಳಿ. ಮಾರನೇ ದಿನ ತಲೆಗೆ ಎಣ್ಣೆ ಹಚ್ಚಿ ಆನಂತರ ಶಾಂಪು ವಾಶ್ ಮಾಡಿ, ಒಳ್ಳೆ ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ. Thank you.